ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ S P S media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ಕುಂಭ ರಾಶಿ ಎರಡು ಸಾವಿರದ ಇಪ್ಪತ್ತೈದರ ರಾಶಿ ಫಲ, ನಿಮ್ಮ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ, ಶಿಕ್ಷಣ, ಶನಿ ಬಲದಿಂದ ಏನೆಲ್ಲ ಅದೃಷ್ಟವನ್ನು ಗಳಿಸಲಿದ್ದೀರಿ, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಇದಕ್ಕೆಲ್ಲ ಪರಿಹಾರಗಳೇನು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡೋದ್ರಿಂದ ಫುಲ್ ಇನ್ಫಾರ್ಮೇಷನ್ ಅರ್ಥ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ, ಈ ರಾಶಿನ ಯಾರೆಲ್ಲ ಹೊಂದಿದರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡೋದ್ರಿಂದ ನಿಮ್ಮ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಗಳನ್ನ ಅವರು ಕೂಡ ತಿಳ್ಕೊಂಡಂಗಾಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಕುಂಭರಾಶಿಯವರಿಗೆ ಧನಿಷ್ಠ ಮೂರು ನಾಲ್ಕು ಪಾದ, ಶತಭಿಷ ನಾಲ್ಕು, ಪೂರ್ವ ಭಾದ್ರ ಒಂದು ಎರಡು ಮೂರು ಪಾದ ಜನಿಸಿದವರು ಕುಂಭರಾಶಿಗೆ ಬರುತ್ತಾರೆ. ಈ ರಾಶಿಗೆ ಅಧಿಪತಿ ಶನಿ. ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಜಾತಕದ ರಾಶಿ ಫಲ. ಶನಿ ಕೃಪೆಯಿಂದ ಕುಂಭರಾಶಿಯವರಿಗೆ ಈ ವರ್ಷ ಪೂರ್ತಿ ಶನಿಯು ಮೊದಲನೇ ಮನೆಯಲ್ಲಿ, ರಾಹು ಎರಡನೇ ಮನೆಯಲ್ಲಿ ಮೀನದಲ್ಲಿ ಮತ್ತು ಕೇತು ಕನ್ಯಾ ರಾಶಿಯಲ್ಲಿ ಎಂಟನೇ ಮನೆಯಲ್ಲಿ ಸಂಚರಿಸುತ್ತಾರೆ. ಸ್ನೇಹಿತರೆ, ಗುರುಗ್ರಹವು ಮೇ ಒಂದರವರೆಗೆ ಮೇಷರಾಶಿಯ ಮೂರನೇ ಮನೆಯಲ್ಲಿ ಸಾಗುತ್ತದೆ ಮತ್ತು ನಂತರ ವರ್ಷದ ಉಳಿದ ಭಾಗವು ನಾಲ್ಕನೇ ಮನೆಯಲ್ಲಿ ವೃಷಭ ರಾಶಿಯ ಮೂಲಕ ಚಲಿಸುತ್ತದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ನೇಹಿತರೆ, ಕುಂಭರಾಶಿಯಲ್ಲಿ ಜನಿಸಿದವರ ಕುಟುಂಬ, ಉದ್ಯೋಗ, ಆರ್ಥಿಕ ಸ್ಥಿತಿ, ಆರೋಗ್ಯ, ಶಿಕ್ಷಣ, ವ್ಯಾಪಾರ ಇದಕ್ಕೆಲ್ಲ ಸಮಸ್ಯೆಗಳು ಕಂಡು ಬಂದಿದ್ದಲ್ಲಿ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ನೀವು ಫಾಲೋ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಎದುರಾಗುವ ಕಷ್ಟವನ್ನು ಹಂಡ್ರೆಡ್ ಪರ್ಸೆಂಟ್ ತಡೆಗಟ್ಬೋದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ಓಕೆ, ಕುಂಭರಾಶಿ ರಾಶಿ ಫಲಗಳು ಅಂದರೆ ಅದೃಷ್ಟವಂತರ ಇಲ್ಲ ಅಡೆತಡೆಗಳು ದೂರವಾಗ್ತವ, ಟೋಟಲ್ ಇನ್ಫಾರ್ಮೇಷನ್ನ ಇವಾಗ ತಿಳಿಸ್ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಕುಂಭರಾಶಿಯವರಿಗೆ ಸವಾಲುಗಳು ಮತ್ತು ಬೆಳವಣಿಗೆಗೆ ಅವಕಾಶಗಳ ಮಿಶ್ರವನ್ನು ತರುತ್ತದೆ. ಶನಿ ಈ ವರ್ಷ ಆರಂಭದಲ್ಲಿ ಕುಂಭರಾಶಿಯ ಒಂದನೇ ಭಾವದಲ್ಲಿರುವುದರಿಂದ ವೈಯಕ್ತಿಕ ಶಿಸ್ತು, ಆತ್ಮ ಪರಿಶೀಲನೆ ಮತ್ತು ಜವಾಬ್ದಾರಿಗಳ ಮೇಲೆ ನೀವು ಹೆಚ್ಚು ಗಮನ ಹರಿಸುತ್ತೀರಿ ಸ್ನೇಹಿತರೆ. ಮೀನರಾಶಿಯ ಎರಡನೇ ಭಾವದಲ್ಲಿ ರಾಹು ಇರುವುದರಿಂದ ಆರ್ಥಿಕ ನಿರ್ವಹಣೆ ಮತ್ತು ಕುಟುಂಬ ಸಂಬಂಧಿತ ವಿಷಯಗಳಲ್ಲಿ ನಿಮ್ಮ ಗಮನ ಹೆಚ್ಚುತ್ತದೆ. ಸೊ ಹಾಗಾಗಿ ಮೇ ಹದಿನೆಂಟರಂದು ರಾಹು ಒಂದನೇ ಭಾವಕ್ಕೆ ಪ್ರವೇಶಿಸುವುದರಿಂದ ವೈಯಕ್ತಿಕ ನಿರ್ಣಯಗಳು ಆತ್ಮವಿಶ್ವಾಸ ಮತ್ತು ನಿಮ್ಮ ವರ್ತನೆಯ ಮೇಲೆ ಪರಿಣಾಮ ಬೀರುತ್ತದೆ. ವೃಷಭ ರಾಶಿಯ ನಾಲ್ಕನೇ ಭಾವದಲ್ಲಿ ಗುರು ಇರುವುದರಿಂದ ಮನೆಯ ಸ್ಥಿರತೆ, ಆಸ್ತಿ ವಿಚಾರಗಳು ಮತ್ತು ಮಾನಸಿಕ ಶಾಂತಿಯ ಮೇಲೆ ಹೆಚ್ಚಿನ ಒತ್ತನ್ನು ನೀಡುತ್ತದೆ. ಇನ್ನು ಮೇ ಹದಿನಾಲ್ಕರಂದು ಗುರು ಮಿಥುನ ರಾಶಿಯ ಐದನೇ ಭಾವಕ್ಕೆ ಪ್ರವೇಶಿಸುವುದರಿಂದ ಸೃಜನಾತ್ಮಕತೆ, ಮಕ್ಕಳ ಪ್ರಗತಿ ಮತ್ತು ಶಿಕ್ಷಣದ ಉತ್ತಮ ಪ್ರಗತಿಯನ್ನು ಕಾಣಬಹುದು. ವರ್ಷದ ಕೊನೆಯ ಗುರು ಕರ್ಕಟಕ ರಾಶಿ ಮೂಲಕ ಚಲಿಸಿ ಮತ್ತೆ ಮಿಥುನ ರಾಶಿಗೆ ಮರಳುವುದರಿಂದ ಆರೋಗ್ಯ, ದಿನಚರಿ ಮತ್ತು ಜ್ಞಾನ ವೃದ್ಧಿಯ ಬಗ್ಗೆ ನೀವು ಹೆಚ್ಚು ಆಲೋಚಿಸುತ್ತೀರಿ ಸ್ನೇಹಿತರೆ. ಓಕೆ, ಇಷ್ಟೆಲ್ಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ತಿಂಗಳಿನಲ್ಲಿ ಏನೆಲ್ಲ ಬದಲಾವಣೆ ಆಗಲಿದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಕುಂಭರಾಶಿಯವರಿಗೆ, ಉದ್ಯೋಗಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೆಲ್ಲ ಅದೃಷ್ಟದ ಫಲಗಳನ್ನು ಗಳಿಸಲಿದ್ದಾರೆ, ಹೊಸ ಉದ್ಯೋಗ ಪ್ರಯತ್ನಗಳು ಯಶಸ್ವಿಯಾಗುತ್ತದಾ ಅನ್ನೋದನ್ನ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಂಭರಾಶಿಯ ಉದ್ಯೋಗಿಗಳಿಗೆ ಮಿಶ್ರ ಫಲಿತಾಂಶಗಳು ದೊರೆಯುತ್ತದೆ. ಶನಿಯ ಪ್ರಭಾವ ಒಂದನೇ ಭಾವದಲ್ಲಿ ಇರುವುದರಿಂದ ವೈಯಕ್ತಿಕ ಶಿಸ್ತು ಮತ್ತು ಉದ್ಯೋಗದ ಮೇಲೆ ನಿಯಮಿತ ಧೈರ್ಯ, ಉದ್ದೇಶಿತ ದೃಷ್ಟಿಕೋನ ಹೆಚ್ಚಾಗುತ್ತದೆ ಸ್ನೇಹಿತರೆ. ಇದರಿಂದ ಕೆಲವರಿಗೆ ಕೆಲಸದಲ್ಲಿ ಪ್ರಗತಿ ನಿಧಾನಗತಿಯಲ್ಲಿ ನಡೆಯುವಂತೆ ಅನುಭವವಾಗಬಹುದು. ಕೆಲವರಿಗಂತೂ ಕೆಲಸದ ಒತ್ತಡದ ಪರಿಣಾಮವಾಗಿ ಮಾನಸಿಕ ಚಿಂತೆ ಮತ್ತು ಶ್ರಮ ಹೆಚ್ಚಾಗಬಹುದು. ಈ ಅಡ್ಡಿಗಳನ್ನು ನಿವಾರಿಸಲು ಕೆಲಸಗಳನ್ನು ವಿಳಂಬವಿಲ್ಲದೆ ನಿಯಮಿತವಾಗಿ ಪೂರ್ಣಗೊಳಿಸುವ ಅಭ್ಯಾಸವನ್ನು ಬೆಳೆಸಿಕೊಳ್ಬೇಕು. ಇನ್ನು ಶನಿ ಮತ್ತು ಗುರು ಎರಡರ ದೃಷ್ಟಿಯು ಮಾರ್ಚ್ ಇಪ್ಪತ್ತೊಂಬತ್ತರವರೆಗೆ ಇತ್ತು ಸ್ನೇಹಿತರೆ. ಆವಾಗೆಲ್ಲ ಏನೆಲ್ಲ ಬದಲಾವಣೆ ಆಗಲಿದೆ ಅನ್ನೋದನ್ನ ಮೊದಲನೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಹಳೆ ವಿಡಿಯೋದಲ್ಲಿ. ಇನ್ನು ಹತ್ತನೇ ಭಾವದ ಮೇಲೆ ಇರುವುದರಿಂದ ಕೆಲಸದಲ್ಲಿ ಪೂರ್ಣ ಪ್ರಮಾಣದ ಗುರುತಿನ ಅಭಾವ ಅಥವಾ ಸಮರ್ಪಕ ಮೌಲ್ಯೀಕರಣ ದೊರೆದಂತೆ ಮಾಡಬಹುದಾಗಿತ್ತು. ಇನ್ನು ಮೇ ನಂತರ ಗುರು ಮಿಥುನ ರಾಶಿಯ ಐದನೇ ಭಾವಕ್ಕೆ ಚಲನೆಯಿಂದ ಆರ್ಥಿಕ ಪ್ರಗತಿ ಮತ್ತು ಹೂಡಿಕೆಗಳಿಂದ ಲಾಭ ಗಳಿಸುವ ಅವಕಾಶ ಉಂಟಾಗುತ್ತದೆ. ಸೃಜನಾತ್ಮಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರಿಗೆ ಇದು ತುಂಬ ಅನುಕೂಲಕರ ಸಮಯ ಅಂತಲೇ ಹೇಳ್ಬೋದು. ಇನ್ನು ಗುರುನ ದೃಷ್ಟಿಯಿಂದ ನಿಮ್ಮ ಜ್ಞಾನ ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯಗಳು ಹೆಚ್ಚಾಗುತ್ತವೆ. ಆದರೆ ಈ ಅವಧಿಯಲ್ಲಿ ಅಸೂಯೆ ಮತ್ತು ಪೈಪೋಟಿ ಮಾಡುವ ಸಹೋದ್ಯೋಗಿಗಳು ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನಿಮ್ಮ ಬೆಳವಣಿಗೆಯನ್ನು ತಡೆಯುವ ಸಾಧ್ಯತೆ ಇರುತ್ತದೆ ಸ್ನೇಹಿತರೆ. ಏಕಾಗ್ರತೆ, ಯೋಜಿತ ಶ್ರಮ ಮತ್ತು ಸಹನಶೀಲತೆಯಿಂದ ಕುಂಭರಾಶಿಯವರು ಈ ವರ್ಷವು ಎದುರಿಸುವ ಸವಾಲುಗಳನ್ನು ನಿರ್ವಹಿಸಬಹುದು. ಸೊ ಹಾಗಾಗಿ ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಯಾವ ತಿಂಗಳು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಮೇ ನಂತರ ರಾಹು ಒಂದನೇ ಭಾವದಲ್ಲಿ ಚಲನೆಯಿಂದ ಅಹಂಕಾರ ಮತ್ತು ಮೋಹ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಇದು ನಿಮ್ಮ ಕೆಲಸದ ಸ್ಥಳದಲ್ಲಿ ಸಮಸ್ಯೆಗಳಿಗೆ ಕಾರಣವಾಗಬಹುದು ಸ್ನೇಹಿತರೆ. ನಿಮ್ಮ ವರ್ತನೆ ಮತ್ತು ಮಾತಿನ ಶೈಲಿ ಸಂಬಂಧಿತ ಚಿಕ್ಕ ಚಿಕ್ಕ ಸಮಸ್ಯೆಗಳು ಉಂಟಾಗಬಹುದು. ನಿಮ್ಮ ಮೇಲಧಿಕಾರಿಗಳು ನಿಮ್ಮ ವರ್ತನೆಯನ್ನು ಅಸಮಾಧಾನಕರವಾಗಿ ಕಾಣಬಹುದು ಅಥವಾ ನಿಮ್ಮ ಸ್ಥಾನಮಾನ ಬದಲಾವಣೆ ಅಥವಾ ವರ್ಗಾವಣೆ ಸಾಧ್ಯತೆ ಇರುತ್ತದೆ.
ಈ ಸಮಯದಲ್ಲಿ ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಈ ಸಮಯದಲ್ಲಿ ಸ್ನೇಹಿತರ ಸಂಯಮ, ಶಾಂತತೆಯಿಂದ ಇತರರ ಮಾತುಗಳನ್ನು ಆಲಿಸಬೇಕು ಮತ್ತು ಕೌಟುಂಬಿಕ ಮತ್ತು ವೃತ್ತಿಪರ ಜವಾಬ್ದಾರಿಗಳನ್ನು ಸಮತೋಲನಗೊಳಿಸಬೇಕು ಸ್ನೇಹಿತರೆ. ಆವಾಗ ಮಾತ್ರ ಎಲ್ಲದರಲ್ಲೂ ಸಮತೋಲನವಾಗಿ ನೋಡಬಹುದಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಆರ್ಥಿಕವಾಗಿ ಕುಂಭರಾಶಿಯವರಿಗೆ ಲಾಭದಾಯಕವೇ ಅಥವಾ ಆದಾಯವು ಹೆಚ್ಚಳವಾಗುತ್ತದಾ ಅನ್ನೋದನ್ನ ನೋಡೋದಾದರೆ, ನಿಮ್ಮ ಹಣಕಾಸಿನಲ್ಲಿ ಏನಾದರೂ ಲಾಭಗಳನ್ನ ಗಳಿಸಲಿದ್ದೀರಾ ಅನ್ನೋದನ್ನ ನೋಡೋದಾದರೆ, ಶನಿ ಬಲದಿಂದ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಕುಂಭರಾಶಿಯವರಿಗೆ ಆರ್ಥಿಕ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರುವ ಅವಶ್ಯಕತೆ ಇದೆ. ವರ್ಷ ಆರಂಭದಲ್ಲಿ ಆರ್ಥಿಕ ತೊಂದರೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ ಸ್ನೇಹಿತರೆ. ನಿರೀಕ್ಷಿತವಲ್ಲದ ಖರ್ಚುಗಳು ಅಥವಾ ವ್ಯಾಪಾರ ಸಂಬಂಧಿತ ಅಡಚಣೆಗಳಿಂದ ನಿಮ್ಮ ಆರ್ಥಿಕ ಸ್ಥಿತಿಯು ಹಿಂಸಲ್ಪಡಬಹುದು. ಈ ಕಾರಣದಿಂದ ಬಜೆಟ್ನ ವ್ಯವಸ್ಥಿತ ಯೋಜನೆ ಮತ್ತು ಖರ್ಚುಗಳ ನಿರ್ವಹಣೆ ಅತ್ಯಂತ ಮುಖ್ಯ. ಇನ್ನು ಶನಿ ಒಂದನೇ ಭಾವದಲ್ಲಿ ಮತ್ತು ರಾಹು ಎರಡನೇ ಭಾವದಲ್ಲಿ ಇರುವುದರಿಂದ ಅಪಾಯಕಾರಿಯಾದ ಹೂಡಿಕೆಗಳು, ಸಾಲಗಳು ಅಥವಾ ನಿಷ್ಪ್ರಯೋಜಕವಾದ ಖರ್ಚುಗಳಿಂದ ದೂರವಿರುವುದು ಶ್ರೇಯಸ್ಕರ. ಜಾಗೃತೆಯಿಂದ ಖರ್ಚು ಮಾಡಿ ಉಳಿತಾಯದ ಮೇಲೆ ಗಮನ ಹರಿಸಿದರೆ ಆರ್ಥಿಕ ಸ್ಥಿರತೆಯನ್ನು ನೀವು ಸಾಧಿಸಬಹುದು ಸ್ನೇಹಿತರೆ. ಸೊ ಹಾಗಾಗಿ ಎಚ್ಚರಿಕೆಯಿಂದ ಇರುವುದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಮೇ ನಂತರ ಗುರು ಐದನೇ ಭಾವಕ್ಕೆ ಚಲನೆಯಿಂದ ನಿಮ್ಮ ಆರ್ಥಿಕ ಸ್ಥಿತಿ ಶ್ರೇಯಸ್ಕರವಾಗುತ್ತದೆ. ನಿಮ್ಮ ಆದಾಯವು ಹೆಚ್ಚಾಗುವಂತೆ ಕಾಣಬಹುದು. ಸಾಲಗಳು ತೀರಿಸುವುದು ಮತ್ತು ಆರ್ಥಿಕ ಹೊಣೆಗಾರಿಕೆಗಳನ್ನು ಪೂರ್ಣಗೊಳಿಸಬಹುದು, ಸುಲಭವಾಗುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ವರ್ಷದ ಎರಡನೇ ಭಾಗದಲ್ಲಿ ಕುಟುಂಬದ ಮದುವೆ ಅಥವಾ ಶುಭ ಕಾರ್ಯಗಳಿಗೆ ಖರ್ಚು ಮಾಡುವ ಅವಕಾಶಗಳು ದೊರೆಯುತ್ತದೆ. ಈ ಸಂದರ್ಭಗಳಲ್ಲಿ ಧನ ವ್ಯಯವು ಸಂತೋಷ ಮತ್ತು ತೃಪ್ತಿಯನ್ನು ತರುತ್ತದೆ. ಬಜೆಟ್ನ ನಿಯಂತ್ರಣ ಮತ್ತು ಉಳಿತಾಯದ ಸಮತೋಲನವನ್ನು ಕಾಪಾಡಿಕೊಂಡು ಕುಂಭರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರ ಆರ್ಥಿಕ ಅವಕಾಶಗಳನ್ನು ಸಮರ್ಥವಾಗಿ ಬಳಸಿಕೊಳ್ಳಬಹುದು. ಅನಗತ್ಯ ಖರ್ಚು ಬೇಡ ಅಂತಲೇ ಹೇಳ್ಬೋದು. ಯಾವ ವಸ್ತುವನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಸ್ನೇಹಿತರೆ, ಆ ವಸ್ತು ಮೇಲೆ ಫೋಕಸ್ ಮಾಡಿ ಅಂತಲೇ ಹೇಳ್ಬೋದು. ಏನಾದರೂ ಆಸ್ತಿ ಮಾಡಬೇಕು, ಪ್ರಾಪರ್ಟಿನ ತಗೋಬೇಕು, ವಾಹನವನ್ನು ತಗೋಬೇಕು, ಏನಾದರೂ ಒಳ್ಳೊಳ್ಳೆ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂದರೆ ಮಾತ್ರ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ ಅದು ಯೂಸ್ ಆಗುತ್ತೆ ಅನ್ನೋದು ಮಾತ್ರ ಖರ್ಚು ಮಾಡಿ. ಇಲ್ಲಾಂದರೆ ಅನಗತ್ಯ ಖರ್ಚು ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ನಿಮ್ಮ ಹಣಕಾಸಿನಲ್ಲಿ ಭಾರಿ ಪ್ರಾಬ್ಲಮ್ನ ನೋಡಬೇಕಾಗುತ್ತದೆ. ಸೊ ಹಾಗಾಗಿ ಗಮನವಿಟ್ಟು ನಿಮ್ಮ ಖರ್ಚುಗಳನ್ನು ನಿಯಂತ್ರಣದಲ್ಲಿ ಉಳಿತಾಯ ಮಾಡುವುದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬ ಜೀವನದಲ್ಲಿ ಕುಂಭರಾಶಿಯವರು ಸಂತೋಷಕರವಾಗಿರ್ತಾರಾ ಇಲ್ಲ ಯಾವುದಾದರೂ ಸಮಸ್ಯೆ ಎದುರಾಗುತ್ತದಾ, ಈ ಸಮಸ್ಯೆಗಳಿಗೆ ಪರಿಹಾರವೇನು, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಶನಿ ಬಲದಿಂದ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಕುಂಭರಾಶಿಯವರ ಕುಟುಂಬ ಜೀವನದಲ್ಲಿ ಸವಾಲುಗಳು ಮತ್ತು ಸಂತೋಷದ ಕ್ಷಣಗಳು ಎರಡೂ ಕಾಣಿಸಿಕೊಳ್ಳುತ್ತವೆ. ವರ್ಷದ ಆರಂಭದಲ್ಲಿ ಉದ್ಯೋಗದ ಹೊಣೆಗಾರಿಕೆಯಿಂದಾಗಿ ಕುಟುಂಬ ಸದಸ್ಯರೊಂದಿಗೆ ಹೆಚ್ಚು ಸಮಯ ಕಳೆಯಲು ಸಾಧ್ಯವಾಗುತ್ತದೆ.
ಹೋಗಬಹುದು ಸ್ನೇಹಿತರೆ. ಇದರಿಂದ ಕುಟುಂಬದಲ್ಲಿ ಚಿಕ್ಕ ಚಿಕ್ಕ ಅಭಿಪ್ರಾಯಗಳು, ಭೇದಗಳು ಅಥವಾ ಮನಸ್ತಾಪಗಳು ಉಂಟಾಗಬಹುದು. ಈ ಸಂದರ್ಭದಲ್ಲಿ ಸಹನೆ ಮತ್ತು ಸ್ಪಷ್ಟ ಸಂವಹನದ ಮೂಲಕ ಸಮಸ್ಯೆಗಳನ್ನು ನಿವಾರಿಸಬಹುದಾಗಿದೆ. ಶನಿ ಎರಡನೇ ಭಾವದಲ್ಲಿ ಇರುವುದರಿಂದ ನಿಮ್ಮ ಪ್ರೀತಿಯನ್ನು ಮತ್ತು ಅಹೋಗಾವನೆಯನ್ನು ವ್ಯಕ್ತಪಡಿಸುವ ಮೂಲಕ ಕುಟುಂಬ ಸಂಬಂಧಗಳನ್ನು ಬಲಪಡಿಸಬಹುದು. ಇನ್ನು ಮೇ ನಂತರ ರಾಹು ಒಂದನೇ ಭಾವಕ್ಕೆ ಮತ್ತು ಕೇತು ಏಳನೇ ಭಾವಕ್ಕೆ ಚಲನೆಯಿಂದ ವೈವಾಹಿಕ ಜೀವನದಲ್ಲಿ ಸಣ್ಣ ಸಣ್ಣ ಮನಸ್ತಾಪಗಳು ಅಥವಾ ವ್ಯತ್ಯಾಸಗಳು ಎದುರಾಗಬಹುದು. ನೀವು ಹೆಚ್ಚು ಕಾಳಜಿ ವಹಿಸಬೇಕು ಸ್ನೇಹಿತರೆ. ಇದರ ಮೂಲಕ ನಿಮ್ಮ ಸಂಗಾತಿಗೆ ಆತಂಕವನ್ನು ಉಂಟು ಮಾಡುವ ಸಂಭವವಿರುತ್ತದೆ. ಅಹಂಕಾರ ಮತ್ತು ಅಹಿಂಸೆ ಶೈಲಿಯು ಸಂಬಂಧಗಳ ಮೇಲೆ ದುಷ್ಪರಿಣಾಮಗಳು ಬೀರುವ ಸಾಧ್ಯತೆ ಇರುತ್ತದೆ. ಇದರ ಬಗ್ಗೆ ಗಮನವಹಿಸಿ. ಈ ಸಮಯದಲ್ಲಿ ಶಾಂತಿಯಿಂದ ಇತರರ ಮಾತುಗಳನ್ನು ಆಲಿಸಬೇಕು ಮತ್ತು ಧೈರ್ಯ ಸಹನಶೀಲನೆಯಿಂದ ಸಂಬಂಧಗಳನ್ನು ಕಾಪಾಡಿಕೊಳ್ಬೇಕು. ರಾಹುವಿನ ಮೇಲೆ ಗುರುನ ದೃಷ್ಟಿ ಇರುವುದರಿಂದ ತಾತ್ಕಾಲಿಕ ಕಲಹಗಳು ಶಾಂತಿಯುತವಾಗಿ ಪರಿಹಾರವಾಗುವ ಸಂಭವವಿದೆ. ಇನ್ನು ಮೇ ನಂತರ ಸ್ನೇಹಿತರೆ, ಗುರು ಐದನೇ ಭಾವದ ಪ್ರವೇಶದಿಂದ ಕುಟುಂಬ ಜೀವನದಲ್ಲಿ ಶಾಂತಿ ಮತ್ತು ಸಮಗ್ರತೆಯು ಸ್ಥಾಪಿತಗೊಳ್ಳುತ್ತದೆ. ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಬಾಂಧವ್ಯಗಳು ಮತ್ತಷ್ಟು ಬಲಗೊಳ್ಳುತ್ತವೆ. ಈ ಸಮಯದಲ್ಲಿ ನೀವು ಕುಟುಂಬದ ಕಾರ್ಯಗಳಲ್ಲಿ ಚುರುಕಾಗಿ ಪಾಲ್ಗೊಳ್ಳುತ್ತೀರಿ. ಸಹಕಾರ, ಪ್ರೀತಿ ಮತ್ತು ಸಹಾಯ ಹಸ್ತವು ಕುಟುಂಬದ ಶಾಂತಿಯನ್ನು ಉತ್ತೇಜಿಸುತ್ತದೆ. ಸಾಮಾಜಿಕ ಕ್ಷೇತ್ರದಲ್ಲಿ ನಿಮ್ಮ ಪ್ರಭಾವವು ಹೆಚ್ಚುತ್ತದೆ. ಮದುವೆಯಾಗದವರಿಗೆ ಮದುವೆ ಯೋಗವು ಕೂಡ, ಸಂತಾನ ಯೋಜನೆ ಇರುವವರಿಗೆ ಸಂತಾನ ಭಾಗ್ಯವು ಲಭಿಸ್ಬೋದು ಸ್ನೇಹಿತರೆ. ಶನಿ ಕೃಪೆಯಿಂದನೂ ಕೂಡ ಸ್ನೇಹಿತರೆ ಬಹಳಷ್ಟು ಅದೃಷ್ಟವನ್ನು ಮೇ ನಂತರನೇ ನೋಡಲಿದ್ದೀರಿ. ಯಾಕಂದರೆ ಮದುವೆ ಆಗದವರಿಗೆ ಮದುವೆ ಯೋಗ ಕೂಡ ಬರಲಿದೆ. ತುಂಬ ದಿನದಿಂದ ಮಕ್ಕಳಿಲ್ಲ ಮಕ್ಕಳಿಲ್ಲ ಅನ್ನೋರಿಗೆ ಸ್ನೇಹಿತರೆ ಸಂತಾನ ಭಾಗ್ಯವು ಲಭ್ಯವಾಗುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಸ್ಪಷ್ಟ ಸಂವಹನ, ಧೈರ್ಯ ಮತ್ತು ಪರಸ್ಪರ ಗೌರವವನ್ನು ಕಾಪಾಡಿದರೆ ಕುಂಭರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಟುಂಬದಲ್ಲಿ ಬಲವಾದ ಮತ್ತು ಸಮಗ್ರ ಬಾಂಧವ್ಯವನ್ನು ನಿರ್ಮಿಸಿಕೊಳ್ಳಬಹುದು. ಇದು ನಿಮ್ಮ ಜೀವನದ ಪ್ರಗತಿಯಲ್ಲಿ ದೊಡ್ಡ ಸಮಾಧಾನವನ್ನು ನೀಡುತ್ತದೆ ಸ್ನೇಹಿತರೆ. ಇದೇ ರೀತಿ ಇರಿ ಅಂತ ಹೇಳ್ತೆ ಯಾವುದರ ಬಗ್ಗೆ ನಿಮ್ಮ ಕುಟುಂಬ ಜೀವನದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಏನೆಲ್ಲ ಅದೃಷ್ಟವನ್ನು ಗಳಿಸಲಿದ್ದೀರಿ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಆರೋಗ್ಯದ ಬಗ್ಗೆ ಕುಂಭರಾಶಿಯವರು ಶನಿ ಕೃಪೆಯಿಂದ ಯಾವುದರ ಬಗ್ಗೆ ಜಾಗೃತೆ ವಹಿಸಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕುಂಭರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರ ಮೊದಲಾರ್ಧದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗೃತೆ ವಹಿಸಬೇಕು. ನಾಲ್ಕನೇ ಭಾವದಲ್ಲಿ ಗುರುನ ಚಲನೆಯಿಂದ ಉಸಿರಾಟ ಸಮಸ್ಯೆಗಳು, ಸೋಂಕುಗಳು ಅಥವಾ ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇರುತ್ತದೆ. ಈ ಅವಧಿಯಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಬಹುದು. ಇದರಿಂದಾಗಿ ಚಿಕ್ಕ ಚಿಕ್ಕ ಆರೋಗ್ಯ ತೊಂದರೆಗಳು ಮತ್ತೆ ಮತ್ತೆ ಕಾಡಬಹುದು ಸ್ನೇಹಿತರೆ.
ಸೊ ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ಇದಾದ ನಂತರ ಮೇ ನಂತರ ರಾಹು ಒಂದನೇ ಭಾವದಲ್ಲಿ ಚಲನೆಯಿಂದ ಜೀರ್ಣಕ್ರಿಯೆ ಸಮಸ್ಯೆಗಳು ಅಥವಾ ಕುತ್ತಿಗೆ ಸಂಬಂಧಿತ ಆರೋಗ್ಯ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇರುತ್ತದೆ. ಈ ಸಮಯದಲ್ಲಿ ಮನಸ್ಥಿತಿಯಲ್ಲೂ ಏರುಪೇರು ಉಂಟಾಗಬಹುದು. ಅನಗತ್ಯವಾಗಿ ಆರೋಗ್ಯ ಸಮಸ್ಯೆಗಳನ್ನು ಊಹಿಸಿ ಕಾಳಜಿ ಮಾಡುವ ಅಥವಾ ಆತಂಕಗೊಳ್ಳುವ ಟೆನ್ಷನ್ ಜಾಸ್ತಿ ಆಗಬಹುದು ಸ್ನೇಹಿತರೆ. ಈ ಕಾರಣದಿಂದ ನಿಮ್ಮ ಮನಃಶಾಂತಿ ಕಾಪಾಡಲು ನಿಯಮಿತ ಧ್ಯಾನ, ಯೋಗ ಅಥವಾ ಮನೋಸ್ಥಿತಿಯನ್ನು ಬಲಪಡಿಸುವ ಚಟುವಟಿಕೆಗಳಲ್ಲಿ ತೊಡಗಿಸಬೇಕು ಅಂತಲೇ ಹೇಳ್ಬೋದು. ಆದರೆ ವರ್ಷದ ದ್ವಿತೀಯಾರ್ಧದಲ್ಲಿ ಗುರು ಐದನೇ ಭಾವಕ್ಕೆ ಪ್ರವೇಶಿಸುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರಬಹುದು. ನಿಮ್ಮ ರೋಗ ನಿರೋಧಕ ಶಕ್ತಿ ಹಾಗೂ ಶಾರೀರಿಕ ಸ್ಥಿತಿಯು ಬಲಗೊಳ್ಳುತ್ತದೆ, ಉತ್ತಮವಾಗಿರುತ್ತದೆ. ಮೌಲಿಕ ಸ್ವಚ್ಛತೆ, ಸಮತೋಲನಯುಕ್ತ ಆಹಾರ ಸೇವನೆ ಮತ್ತು ನಿಯಮಿತ ವ್ಯಾಯಾಮದ ಮೂಲಕ ದೀರ್ಘಕಾಲಿಕ ಆರೋಗ್ಯವನ್ನು ಕಾಪಾಡಬಹುದು. ಮನಃಶಾಂತಿಯನ್ನು ಕಾಪಾಡಲು ವಿಶ್ರಾಂತಿ ಮತ್ತು ಒತ್ತಡ ನಿವಾರಣೆ ಕ್ರಮಗಳನ್ನು ಪಾಲಿಸಬೇಕು. ಈ ಕ್ರಮಗಳಿಂದ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ತುಂಬ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. ನಾನು ಹೇಳಿರುವ ರೀತಿಯಲ್ಲಿ ಸ್ನೇಹಿತರೆ ಫಾಲೋ ಮಾಡ್ಕೊಂಡೋಗಿ ನಿಮ್ಮ ಆರೋಗ್ಯ ತುಂಬಾ ಉತ್ತಮವಾಗಿರುತ್ತದೆ ಅಂತ ಹೇಳ್ತಾ, ಇನ್ನು ನಿಮ್ಮ ವ್ಯಾಪಾರದಲ್ಲಿ ಅಂದರೆ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಲಾಭವನ್ನು ಗಳಿಸಲಿದ್ದೀರಾ ಅಥವಾ ವ್ಯವಹಾರದಲ್ಲಿ ಆರಂಭಿಸಲು ಹೊಸ ವ್ಯವಹಾರವನ್ನು ಆರಂಭಿಸಲು ಇದು ಸೂಕ್ತ ಸಮಯವ ಅನ್ನೋದನ್ನ ನೋಡುತ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಕುಂಭರಾಶಿಯವರಿಗೆ ವ್ಯಾಪಾರಿಗಳಿಗೆ ಸವಾಲುಗಳು ಮತ್ತು ಅವಕಾಶಗಳು ಮಿಶ್ರಣವನ್ನು ತರುತ್ತದೆ ಸ್ನೇಹಿತರೆ. ವರ್ಷ ಆರಂಭದಲ್ಲಿ ವ್ಯಾಪಾರ ಸಂಬಂಧಿತ ಕೆಲವು ತೊಂದರೆಗಳು ಎದುರಾಗುವ ಸಾಧ್ಯತೆ ಇರುತ್ತದೆ. ಶನಿಯ ಪ್ರಭಾವದಿಂದ ಪ್ರಥಮಾರ್ಧದಲ್ಲಿ ಹೊಸ ವ್ಯಾಪಾರ ಪ್ರಾರಂಭಿಸುವ ಬದಲು ಈಗಾಗಲೇ ಇರುವ ವ್ಯಾಪಾರವನ್ನು ಬಲಪಡಿಸಲು ಮತ್ತು ಸಮರ್ಪಕ ಯೋಜನೆ ರೂಪಿಸಲು ಒತ್ತು ನೀಡಬೇಕು. ಹೂಡಿಕೆಗಳಲ್ಲಿ ಜಾಗೃತೆ ವಹಿಸಬೇಕು ಮತ್ತು ಆರ್ಥಿಕ ನಿರ್ವಹಣೆಯನ್ನು ಸಮರ್ಥವಾಗಿ ಮಾಡುವುದು ಉತ್ತಮ. ಇನ್ನು ರಿಸ್ಕ್ ಇದ್ದ ವ್ಯಾಪಾರ ಯೋಜನೆಗಳನ್ನು ಅಥವಾ ವ್ಯಾಪಾರದ ತ್ವರಿತ ವಿಸ್ತರಣೆಯನ್ನು ಮುಂದೂಡುವುದು ಶ್ರೇಯಸ್ಕರ. ಅರ್ಥವಾಗಿದೆ ಅನ್ಕೋತೀನಿ. ಅದೇ ರೀತಿ ಮೇ ನಂತರ ಕೇತು ಏಳನೇ ಭಾವದಲ್ಲಿ ಚಲಿಸುವುದರಿಂದ ವ್ಯಾಪಾರ ಪಾಲುದಾರಿಕೆಗಳಲ್ಲಿ ಕೆಲವು ಸಮಸ್ಯೆಗಳು ಉಂಟಾಗಬಹುದು ಸ್ನೇಹಿತರೆ. ನಿಮ್ಮ ಪಾಲುದಾರರು ಅಥವಾ ಗ್ರಾಹಕರೊಂದಿಗೆ ಮನಸ್ತಾಪಗಳು ಉಂಟಾಗಬಹುದು. ಪಾಲುದಾರರು ನಿಮ್ಮ ಅನುಮತಿ ಇಲ್ಲದೆ ನಿರ್ಧಾರ ಕೈಗೊಳ್ಳಬಹುದು ಅಥವಾ ಸಮರ್ಪಕ ನಿರ್ವಹಣೆ ಮಾಡುವ ಸಾಧ್ಯತೆ ಇರುತ್ತದೆ. ಈ ಸಂದರ್ಭಗಳಲ್ಲಿ ಉತ್ತಮ ಸಂವಹನ, ಮನಃಶಾಂತಿ ಮತ್ತು ಸಮತೋಲನಾತ್ಮಕ ಶೈಲಿಯೊಂದಿಗೆ ಸಮಸ್ಯೆಗಳನ್ನು ಪರಿಹರಿಸಬಹುದು. ಸ್ನೇಹಿತರೆ, ಯಾವುದರ ಬಗ್ಗೆ ಎಚ್ಚರಿಕೆ ಇರಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಮೇ ನಂತರನೂ ಕೂಡ ಗುರುಬಲ ಮತ್ತು ಶನಿ ಬಲದಿಂದ ವ್ಯಾಪಾರ ವೃದ್ಧಿಗೆ ಅನುಕೂಲಕರ ಕಾಲ ಆರಂಭವಾಗುತ್ತದೆ. ವಿಶೇಷವಾಗಿ ಸೃಜನಾತ್ಮಕ ಉದ್ಯೋಗಗಳಲ್ಲಿ ಈ ಸಮಯ ಅತ್ಯುತ್ತಮವಾಗಿದೆ. ಹೂಡಿಕೆಗಳು, ಷೇರು ಮಾರುಕಟ್ಟೆ ಅಥವಾ ಹೊಸ ಆಲೋಚನೆಗಳಿಂದ ಲಾಭ ಪಡೆಯುವ ಅವಕಾಶಗಳು ಲಭ್ಯವಾಗುತ್ತದೆ ಸ್ನೇಹಿತರೆ.
ಸೊ ಹಾಗಾಗಿ ಮೇ ತಿಂಗಳಲ್ಲಿ ಆದಷ್ಟು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ, ಅದೇ ರೀತಿ ವಿದ್ಯಾರ್ಥಿಗಳಿಗೆ ಏನೆಲ್ಲ ಅದೃಷ್ಟವನ್ನು ನೋಡಲಿದ್ದೀರಿ, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ ಅಂದುಕೊಂಡ ಫಲಿತಾಂಶ ದೊರೆಯುತ್ತದಾ ಅನ್ನೋದನ್ನ ನೋಡ್ತಾ ಹೋಗೋಣ. ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಮಿಶ್ರ ಫಲಿತಾಂಶಗಳು ಕಂಡುಬರುತ್ತವೆ. ನೀವು ಕ್ರಮಬದ್ಧವಾಗಿ ಪ್ರಯತ್ನಿಸುತ್ತಾ ಏಕಾಗ್ರತೆಯಿಂದ ಸಿದ್ಧರಾಗಬೇಕಾಗುತ್ತದೆ. ವಿದ್ಯಾರ್ಥಿಗಳು ಮತ್ತು ಉದ್ಯೋಗಾಕಾಂಕ್ಷಿಗಳಿಗೆ ವರ್ಷದ ಆರಂಭದಲ್ಲಿ ಕೆಲವು ಸವಾಲುಗಳು ಎದುರಾಗುತ್ತವೆ. ಪರೀಕ್ಷೆಗಳಲ್ಲಿ ಅಥವಾ ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಸಾಧಿಸಲು ನೀವು ಹೆಚ್ಚು ಕಷ್ಟಪಡಬೇಕಾಗುತ್ತದೆ. ಉನ್ನತ ಶಿಕ್ಷಣ, ವೃತ್ತಿಪರ ತರಬೇತಿ ಅಥವಾ ವಿಶೇಷ ಕೌಶಲ್ಯಗಳನ್ನು ಕಲಿಯಲು ಬಯಸುವವರಿಗೆ ಅವಕಾಶಗಳು ಬರುತ್ತವೆ ಸ್ನೇಹಿತರೆ. ಸೊ ಹಾಗಾಗಿ ಮೇ ತಿಂಗಳಿನಿಂದ ಶನಿ ಬಲದಿಂದ ಮತ್ತು ರಾಹುವಿನ ಸಂಚಾರ ಮೊದಲನೇ ಮನೆಯಲ್ಲಿರುವುದರಿಂದ ವಿದ್ಯಾರ್ಥಿಗಳಲ್ಲಿ ನಿರ್ಲಕ್ಷ್ಯ ಧೋರಣೆ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಅಂದರೆ ಆಮೇಲೆ ಹೋದ್ರಾಯಿತು, ಆಮೇಲೆ ಕಲ್ತ್ರಾಯಿತು ಅನ್ನೋದು ನಿರ್ಲಕ್ಷ್ಯ ಜಾಸ್ತಿ ಆಗುತ್ತದೆ ಸ್ನೇಹಿತರೆ. ಎಲ್ಲವೂ ನಮಗೆ ತಿಳಿದಿದೆ ಎಂಬ ಭಾವನೆಯಿಂದಾಗಿ ಗುರುಗಳ ಮಾತುಗಳನ್ನು ಲೆಕ್ಕಿಸದಿರುವುದು ಅಥವಾ ವಿದ್ಯಾಭ್ಯಾಸವನ್ನು ಮುಂದೂಡುವುದರಿಂದ ಉತ್ತಮ ಅವಕಾಶಗಳನ್ನು ಕಳೆದುಕೊಳ್ಳುವುದು ಸಂಭವಿಸಬಹುದು. ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಈ ಸಮಯದಲ್ಲಿ ಸಾಧ್ಯವಾದಷ್ಟು ವಿನಯಶೀಲರಾಗಿರುವುದು ಮತ್ತು ಹಿರಿಯರ ಮಾತುಗಳನ್ನು ಗೌರವಿಸುವುದರಿಂದ, ಆಲಿಸುವುದರಿಂದ ವಿದ್ಯಾಭ್ಯಾಸದಲ್ಲಿ ಬರುವ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಮೇ ನಂತರ ಗುರುವು ಐದನೇ ಮನೆಗೆ ಹೋಗುವುದರಿಂದ ಶಿಕ್ಷಣ ಕ್ಷೇತ್ರದ ಅವಕಾಶಗಳು ಸುಧಾರಿಸುತ್ತವೆ. ಗುರುವು ನಿಮ್ಮ ಜ್ಞಾನ, ಸೃಜನಶೀಲತೆ ಮತ್ತು ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಉತ್ತೇಜಿಸಲು ಹೊಸ ಆಲೋಚನೆಗಳನ್ನು, ಸಮಸ್ಯೆಗಳನ್ನು ಪರಿಹರಿಸುವ ಕೌಶಲ್ಯಗಳು ಮತ್ತು ವೃತ್ತಿಪರ ಕೌಶಲ್ಯ ಅಗತ್ಯವಿರುವ ಕ್ಷೇತ್ರದಲ್ಲಿರುವವರಿಗೆ ಇದು ತುಂಬ ಅನುಕೂಲಕರ ಸಮಯ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳು ನಿಮ್ಮ ಅಧ್ಯಯನದ ಬಗ್ಗೆ ದಿನ ಚರ್ಚೆಯನ್ನು ಪಾಲಿಸಬೇಕು, ಮಾರ್ಗದರ್ಶಕರ ಸಲಹೆಯನ್ನು ಪಡೆಯಬೇಕು, ತಮ್ಮ ಗುರಿಗಳ ಬಗ್ಗೆ ಬದ್ಧತೆಯಿಂದ ಇರಬೇಕು. ಇವೆಲ್ಲವನ್ನು ಮಾಡಿದರೆ ಅವರು ಯಶಸ್ಸನ್ನು ಸಾಧಿಸಬಹುದು. ದೃಢ ಸಂಕಲ್ಪದಿಂದ ಅಧ್ಯಯನ ಮಾಡಿದರೆ ಕುಂಭರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿದ್ಯಾಭ್ಯಾಸದಲ್ಲಿ ಎದುರಾಗುವ ಸವಾಲುಗಳು ಜಯಿಸಿ ಸ್ಥಿರವಾದ ಪ್ರಗತಿಯನ್ನು ಸಾಧಿಸಬಹುದು ಸ್ನೇಹಿತರೆ. ವಿದ್ಯಾರ್ಥಿಗಳು ಯಾವಾಗ ಎಚ್ಚರಿಕೆಯಿಂದ ಇರಬೇಕು, ಯಾವ ವಿಷಯದಲ್ಲಿ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಅದನ್ನೆಲ್ಲ ಎಚ್ಚೆತ್ಕೊಂಡು ನೀವು ಫಾಲೋ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಉನ್ನತ ಅಂಕಗಳನ್ನು ಗಳಿಸಲಿದ್ದೀರಿ ಅಂತ ಹೇಳ್ತಾ ಸರಳ ಪರಿಹಾರವನ್ನು ಕುಂಭರಾಶಿಯವರಿಗೆ ತಿಳಿಸ್ಕೊಡ್ತೀನಿ. ತಪ್ಪದೇ ಫಾಲೋ ಮಾಡಿ ಸ್ನೇಹಿತರೆ. ಎಲ್ಲ ಎದುರಾಗುವ ಕಷ್ಟಗಳೆಲ್ಲ ನಿವಾರಣೆಯಾಗಲಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ವರ್ಷ ಪೂರ್ತಿ ಶನಿಯು ಒಂದು ಮತ್ತು ಎರಡನೇ ಮನೆಯಲ್ಲಿ ಸಂಚರಿಸುವುದರಿಂದ ಆರೋಗ್ಯ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇರುತ್ತದೆ. ನಿಮ್ಮ ಹಣಕಾಸಿನ ಸಮಸ್ಯೆಗಳೆಲ್ಲ ನಿವಾರಣೆಯಾಗಬೇಕು, ನಿಮ್ಮ ಆರೋಗ್ಯ ಸಮಸ್ಯೆ ಎಲ್ಲ ನಿವಾರಣೆಯಾಗಬೇಕು ಅಂದರೆ ತಪ್ಪದೇ ಪ್ರತಿ ಶನಿವಾರ ಈ ಪರಿಹಾರಗಳನ್ನು ಮಾಡಿ ಸ್ನೇಹಿತರೆ, ಎಲ್ಲವೂ ಕೂಡ ಒಳ್ಳೆಯದಾಗಲಿದೆ. ಇದಕ್ಕಾಗಿ ಪ್ರತಿದಿನ ಅಥವಾ ಪ್ರತಿ ಶನಿವಾರ ಶನಿ ಸ್ತೋತ್ರ ಪಠಣ ಮಾಡುವುದು ಉತ್ತಮ ಅಥವಾ ಶನಿ ಮಂತ್ರ ಜಪ ಮಾಡುವುದು ಒಳ್ಳೆಯದು. ಇವಲ್ಲದೆ ಶನಿವಾರ ಮತ್ತು ಶನಿ ಶನಿಗೆ ತೈಲಾಭಿಷೇಕ ಮಾಡಿಸುವುದು ಅಂತಂದರೆ ಸ್ನೇಹಿತರೆ, ಸಾಸಿವೆ ಎಣ್ಣೆಯಿಂದ ತೈಲಾಭಿಷೇಕ ಮಾಡಿಸುವುದು ಹಾಗೂ ಆಂಜನೇಯ ಸ್ವಾಮಿಗೆ ಅರ್ಚನೆ ಮಾಡಿಸುವುದರಿಂದ ಶನಿಯ ಪ್ರಭಾವ ಕಡಿಮೆಯಾಗುತ್ತದೆ. ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಏನೆಲ್ಲ ಪರಿಹಾರಗಳನ್ನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ ಕುಂಭರಾಶಿಯವರಿಗೆ. ಅದೇ ರೀತಿ ಫಾಲೋ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ, ಶನಿ ಬಲ ಸಿಗಲಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.